ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಎನ್ಡಿಎಯ ಒಂದು ಸರ್ಕಾರವನ್ನ ಗೌರವಾನ್ವಿತ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಏನೋ ರಚನೆ ಆಗಿದೆ. ಈ ಒಂದು ಕೇಂದ್ರದ ಸಂಪುಟದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಪ್ರಥಮ ಬಾರಿಗೆ ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಒಂದು ಸಾಂಕೇತಿಕವಾಗಿ ಕೋಲಾರ ಚಿಕ್ಕಬಳ್ಳಾಪುರ ಭಾಗದ, ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಎಂದರೆ ನೆಲಮಂಗಲದಿಂದ ಪ್ರಾರಂಭ ಆಗಿ ದೇವರಹಳ್ಳಿ, ಯಲಹಂಕ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗೌರಿಬಿದನೂರು, ಬ್ಯಾಟರಾಯನಪುರ ನೆಕ್ಸ್ಟ್ ಅಲ್ಲಿ ಮುಂದೆ ಮಾತಾಡ್ತೀನಿ ಹೆಬ್ಬಾಳದಲ್ಲಿ. ಅದ್ರ ಜೊತೆಗೆ ನಮ್ಮ ಕೋಲಾರ, ವಿಶೇಷವಾಗಿ ನನ್ನ ಕೋಲಾರದ ತಂದೆ ತಾಯಿಂದ್ರು, ಚಿಕ್ಕಬಳ್ಳಾಪುರದ ತಂದೆ ತಾಯಿಂದ್ರು ಎರಡೂ ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಇವತ್ತು ಆಯ್ಕೆ ಆಗ್ತಕ್ಕಂಥದ್ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನೀಡಿದೆ. ಹಳೆ ಕರ್ನಾಟಕದಲ್ಲಿ ಹದಿನಾಲ್ಕು ಮೊದಲನೇ ಹಂತದ ಚುನಾವಣೆಯಲ್ಲಿ ಹನ್ನೆರಡು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಮತ್ತು ಎರಡನೇ ಹಂತದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು ಏಳು ಅಭ್ಯರ್ಥಿಗಳು ಆಯ್ಕೆಯಾಗಿರ್ತಕ್ಕಂಥದ್ದು. ನಾಡಿನ ಜನತೆಗೆ ಪ್ರಥಮವಾಗಿ ಕೇಂದ್ರ ಸರ್ಕಾರದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಶ್ರಮ, ನಿಮ್ಮ ಒಂದು ಪ್ರೀತಿಯ ಒಂದು ಶುಭ ಹಾರೈಕೆ, ಇದೆಲ್ಲದರ ಒಂದು ಶಕ್ತಿಯಿಂದ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಪ್ರಥಮ ಬಾರಿಗೆ ಕೇಂದ್ರದ ಸಚಿವನಾಗಿ ಕೆಲಸವನ್ನು ನಿರ್ವಹಣೆ ಮಾಡತಕ್ಕಂತ ಈ ಅವಕಾಶ ದೊರಕಿರ್ತಕ್ಕಂಥದ್ದು ರಾಜ್ಯದ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಮತ್ತು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಇವರೆಲ್ಲರ ಒಂದು ಒಮ್ಮತದಲ್ಲಿ ಒಂದು ಮೈತ್ರಿಯ ಒಂದು ಯಶಸ್ವಿಯ ಒಂದು ಚುನಾವಣೆಯನ್ನು ನಡೆಸಿದ್ದೇವೆ. ನಾಡಿನ ಜನತೆಯ ಆಶೀರ್ವಾದದಲ್ಲಿ ಕೇಂದ್ರದಲ್ಲಿ ಇವತ್ತು ಸಚಿವನಾಗಿ ಪ್ರಥಮ ಬಾರಿಗೆ ಇವತ್ತು ರಾಜ್ಯಕ್ಕೆ ನಾನೇನು ನನ್ನ ಕರ್ಮಭೂಮಿಗೆ ಇವತ್ತು ಬಂದಿದ್ದೇನೆ. ಈ ಭಾಗದ ಈ ಭಾಗದ ನಮ್ಮ ವಿಶೇಷವಾಗಿ ಎಲ್ಲ ನಮ್ಮ ದೇವನಹಳ್ಳಿ ನಮ್ಮ ದೇವನಹಳ್ಳಿಯ ನೆಲಮಂಗಲದ ಮತ್ತು ಎಲ್ಲ ಕಡೆಯಿಂದ ಬಂದಿದ್ದಾರೆ. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಡ್ಲಘಟ್ಟದ ನಮ್ಮ ರವಿ ಶಿಡ್ಲಘಟ್ಟದಿಂದ, ಮತ್ತೆ ಅದಕ್ಕೆ ನಾನು ಹೇಳಿದ್ದು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ನಡೆದಿದೆ. ಇವತ್ತು ಮುಳುಬಾಗಿಲಿನ ಮಂಜುನಾಥ್ ಇದ್ದಾರೆ, ಶಿಡ್ಲಘಟ್ಟದ ರವಿಯಣ್ಣ ಇದ್ದಾರೆ, ನಮ್ಮ ಲೋಕಸಭಾ ಸದಸ್ಯರು ಕೋಲಾರದ ಮಲ್ಲೇಶ್ ಅವರಿದ್ದಾರೆ, ಮುಳುಬಾಗಿಲು ಮಂಜು ಅಂತ ಹೇಳಿದ್ನಲ್ಲ ಮೊದಲೇ, ಎಂ ಎಲ್ ಸಿ ಅವರು ಗೋವಿಂದರಾಜು ಇದ್ದಾರೆ, ನಮ್ಮ ವೆಂಕಟಶಿವಾರೆಡ್ಡಿ ಅವರು ನಮ್ಮ ಹಿರಿಯ ನಾಯಕರು, ನಮ್ಮ ಹಿರಿಯ ನಾಯಕರು ವೆಂಕಟಶಿವಾರೆಡ್ಡಿ ಅವರು ನನ್ನ ಆತ್ಮೀಯ ಸ್ನೇಹಿತರು, ವಿಧಾನಸಭೆಯಲ್ಲಿ ಉಪಸಭಾಪತಿಗಳಾಗಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅವರು, ನಾರಾಯಣ ಸ್ವಾಮಿ ಅವರು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು, ನಮ್ಮ ಜಿ ಟಿ ದೇವೇಗೌಡರು, ಡಾಕ್ಟರ್ ಅನ್ನದಾನಿ ಅವರು, ಕಲಬುರಗಿಯ ನಮ್ಮ ದೊಡ್ಡಪ್ಪಗೌಡರು, ಕೊಪ್ಪಳದ ಚಂದ್ರಶೇಖರ್ ಅವರು, ನಮ್ಮ ದೊಡ್ಡಬಳ್ಳಾಪುರದ ಮುನೇಗೌಡರು, ಹೇಳ್ತಾ ಹೋದ್ರೆ ಎಲ್ಲಾ ನಮ್ಮ ಸ್ನೇಹಿತರುಗಳು, ಚೌಡರೆಡ್ಡಿ, ದಯವಿಟ್ಟು ಕ್ಷಮಿಸ್ಬಿಡಿ ಇಲ್ಲಿ ವೇದಿಕೆ ಮೇಲಿರೋರು ಎಲ್ಲರ ಹೆಸರು ಹೇಳಕ್ ಹೋದ್ರೆ ಸ್ವಲ್ಪ ಕೋಲಾರನ ಸಿ ಎಂ ಆರ್ ಅವರು, ನಮ್ಮ ಶ್ರೀನಾಥ್, ಎಲ್ಲರೂ ಇದ್ದೀರಿ ಇಲ್ಲಿ. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲೇನು ಇವತ್ತು ಬಂದು ನನಗೆ ಸ್ವಾಗತ ಕೋರಿದ್ದೀರಿ. ಈ ಒಂದು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ನನ್ನನ್ನ ಈ ರಾಜ್ಯದಲ್ಲಿ ಬೆಳೆಸಿರ್ತಕ್ಕಂಥದ್ದು ಮತ್ತು ಈ ದೇಶದಲ್ಲಿ ಕುಮಾರಸ್ವಾಮಿ ಅಂತಕ್ಕಂಥ ಒಂದು ವ್ಯಕ್ತಿ ಇದ್ದಾನೆ ಅಂತಕ್ಕಂಥದ್ದನ್ನ ಗುರುತಿಸ್ತಕ್ಕಂಥದ್ದಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥ ನನ್ನ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ನಾವೇನ್ ಜೊತೆಗೂಡಿ ಕೆಲಸ ಮಾಡಿದ್ದೇವೆ, ಬಿಜೆಪಿಯ ಕಾರ್ಯಕರ್ತರು ಒಳಗೊಂಡಂತೆ ಎಲ್ಲರಿಗೂ, ಇಡೀ ರಾಜ್ಯದ ಜನತೆಗೆ, ವಿಶೇಷವಾಗಿ ನನಗೆ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ನಮ್ಮ ರಾಮನಗರ ಜಿಲ್ಲೆ, ಅದರ ಜೊತೆಗೆ ಲೋಕಸಭೆಗೆ ಈ ಬಾರಿ ಮಂಡ್ಯದಲ್ಲಿ ನಿಲ್ಲೇಬೇಕು ಅಂತ ನನ್ನನ್ನು ಹಠ ಮಾಡಿ ಮಂಡ್ಯ ಜಿಲ್ಲೆಯ ಜನತೆ ಚುನಾವಣೆಯ ಒಂದು ಮತವನ್ನ ಕೇಳಲಿಕ್ಕೂ ನೀನು ಬರಬೇಡ, ಬೇರೆ ಕಡೆ ಅಭ್ಯರ್ಥಿಗಳನ್ನ ಗೆಲ್ಲಿಸಕ್ಕೆ ನಿನ್ನ ಕೆಲಸ ಮಾಡು ಅಂತ ಹೇಳಿ ಅವರೇ ಚುನಾವಣೆ ನಡೆಸಿದ್ದಾರೆ ಮಂಡ್ಯ ಜಿಲ್ಲೆಯ ಜನತೆ. ವಿಶೇಷವಾಗಿ ಅವರ ಶ್ರಮದಿಂದ ಇವತ್ತು ಮೈಸೂರು ಭಾಗ ಹೇಳ್ತಾ ಹೋದ್ರೆ ಎಲ್ಲಾ ಜಿಲ್ಲೆಗಳ ಹೆಸರನ್ನು ಹೇಳಬೇಕು. ಚನ್ನಪಟ್ಟಣದಲ್ಲೂ ಬೆಳೆಸಿದ್ದಾರೆ ನನ್ನನ್ನ. ಇವತ್ತು ಅಲ್ಲಿಯ ನನ್ನ ಕಾರ್ಯಕರ್ತರು ಪಕ್ಷ ಉಳಿಸ್ಲಿಕ್ಕೋಸ್ಕರವಾಗಿ ಮಂಡ್ಯದಲ್ಲಿ ನಿಲ್ಲಿಕ್ಕೆ ಅವಕಾಶ ಕೊಡಿ ಅಂತ ಮನವಿ ಮಾಡಿದಾಗ ಹೃದಯ ದೊಡ್ಡ ಹೃದಯದಿಂದ ಹೃದಯ ವೈಶಾಲ್ಯದಿಂದ ಚನ್ನಪಟ್ಟಣದ ನನ್ನ ಕಾರ್ಯಕರ್ತರು ನನಗೆ ಒಪ್ಪಿಗೆ ಕೊಟ್ಟರು ಮಂಡ್ಯದಲ್ಲಿ ಚುನಾವಣೆ ನಿಲ್ಲೋದಕ್ಕೆ. ನಾನು ಸುದೀರ್ಘವಾಗಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಒಂದು ಮಾತನ್ನ ಹೇಳ್ತೇನೆ. ಇವತ್ತು ನರೇಂದ್ರ ಮೋದಿಯವರು ಈ ಒಂದು ಅವರ ನೇತೃತ್ವದ ಸರ್ಕಾರದಲ್ಲಿ ನಿಮ್ಮೆಲ್ಲರ ನಿರೀಕ್ಷೆ ಇದ್ದಿದ್ದು ನಮ್ಮ ಕುಮಾರಣ್ಣ ನಮ್ಮ ಕೃಷಿ ಸಚಿವರಾಗಿ ಕೆಲಸ ಮಾಡಬೇಕು ಅಂತ ಹೇಳಿ, ನಮ್ಮ ರೈತರಿಗೆ ನಮ್ಮ ರೈತರಿಗೆ ಏನಾದರೂ ಒಂದು ಒಳ್ಳೆಯದನ್ನ ಮಾಡ್ತಾರೆ ನಮ್ಮ ಕುಮಾರಣ್ಣ ಅಂತಕ್ಕಂಥದ್ದು ನಿಮ್ಮ ಹೃದಯದಲ್ಲಿ ಏನು ಆಸೆ ಇಟ್ಕೊಂಡಿದ್ರಿ. ಆದ್ರೆ ಒಂದು ಹೇಳ್ತೇನೆ, ಒಂದು ಮಾತನ್ನ ಹೇಳ್ತೇನೆ, ನಾಡಿನ ನನ್ನ ರೈತ ಬಂಧುಗಳಿರ್ಲಿ, ಎಲ್ಲಾ ಪಕ್ಷದ ಕಾರ್ಯಕರ್ತರು, ನಾಡಿನ ನನ್ನ ಸಮಸ್ತ ಜನತೆಗೆ ಇವತ್ತು ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನನ್ನ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷೆಗಳಿದೆಲ್ಲ. ಇವತ್ತು ನನಗೆ ದೊರಕಿರ್ತಕ್ಕಂಥ ಈ ಒಂದು ಅವಕಾಶ ಯಾವುದೋ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥದ್ದು, ಭಗವಂತನ ಆಶೀರ್ವಾದ ಜೊತೆಗೆ ಈ ನಾಡಿನ ಜನತೆಯ ಶ್ರಮ. ಈ ಜ ಜನತಾದಳವನ್ನ ಮುಗಿಸಿದ್ದೇವೆ, ಸರ್ವನಾಶ ಮಾಡಿದ್ದೇವೆ ಅಂತಕ್ಕಂಥ ದುರಹಂಕಾರದ ಮಾತುಗಳೇನಿದೆ ಅದು ಯಾವುದಕ್ಕೂ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ನಾನು ಆ ಈ ಸರ್ಕಾರಕ್ಕೂ ಹೇಳ್ತೇನೆ, ಇವತ್ತು ಭಗವಂತ ಮತ್ತು ನಮ್ಮ ಒಂದು ಅಭಿಮಾನಿಗಳು ನನಗೇನ್ ಶಕ್ತಿ ತುಂಬಿದ್ದೀರಿ, ಈ ಒಂದು ಶಕ್ತಿಯನ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಈಗಿನ ಸರ್ಕಾರಕ್ಕೂ ಈ ವೇದಿಕೆ ಮುಖಾಂತರ ನಾನು ಮನವಿ ಮಾಡ್ತೇನೆ. ನನಗೆ ಬೇಕಾಗಿರೋದು ಈಗ ರಾಜಕೀಯ ಅಲ್ಲ, ನನಗೆ ಬೇಕಾಗಿರೋದು ನನ್ನ ರಾಜ್ಯದ ಜನತೆಯ ಸಮಸ್ಯೆಗಳಿಗೆ ಪರಿಹಾರ. ನನ್ನ ರಾಜ್ಯದ ಹಲವಾರು ಸಮಸ್ಯೆಗಳೇನಿದ್ದಾವೆ, ನಾನು ಕೃಷಿ ಸಚಿವನಾಗದೇ ಇದ್ರು ನೀವು ನನಗೆ ಕೊಟ್ಟಂತ ಶಕ್ತಿ ಏನಿದೆ ಈ ನಾಡಿನ ಜನತೆ, ನನಗೆ ಇವತ್ತು ದೆಹಲಿಯಲ್ಲಿ ನರೇಂದ್ರ ಮೋದಿ ಅವರ ಒಂದು ವಿಶ್ವಾಸ ಇಟ್ಟು ಇವತ್ತು ಭಾರಿ ಕೈಗಾರಿಕಾ ಸಚಿವನಾಗಿ ಮತ್ತು ಉಕ್ಕು ಸಚಿವನಾಗಿ ಎರಡು ದೊಡ್ಡ ಖಾತೆಗಳನ್ನು ಕೊಟ್ಟಿದ್ದಾರೆ. ಆ ಎರಡು ದೊಡ್ಡ ಖಾತೆಗಳೇನಿದೆ ಇವತ್ತು ಹೆಚ್ಚಿನ ರೀತಿಯಲ್ಲಿ ನನ್ನ ನಾಡಿನ ಯುವಕರಿಗೆ ಉದ್ಯೋಗವನ್ನ ತರ್ತಕ್ಕಂಥದ್ದಕ್ಕೆ ನನ್ನ ಕೈಲಾದ ಮಟ್ಟಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋ ಒಂದು ಬಗ್ಗೆ ಚಿಂತನೆ ಇದೆ. ಅದ್ರ ಜೊತೆಗೆ ನನ್ನ ರೈತರ ಬದುಕು ಯಾವ ರೀತಿಯಲ್ಲಿ ಇವತ್ತು ನಾನು ಕೃಷಿ ಸಚಿವನಾಗದೇ ಇದ್ರು ಕೇಂದ್ರದ ಸಚಿವನಾಗಿ ಕೇಂದ್ರದ ಕೃಷಿ ಸಚಿವರ ಜೊತೆಯಲ್ಲಿ ಅವರು ಸಹ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾಗಿ ಸುಮಾರು ಹದಿನೈದು ವರ್ಷ ಮಧ್ಯಪ್ರದೇಶದಲ್ಲಿ ಆಡಳಿತ ನಡೆಸಿರ್ತಕ್ಕಂಥ ಶಿವರಾಜ್ ಚೌಹಾಣ್ ಅವರು, ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅವರು ನನ್ನ ಜೊತೆಯಲ್ಲಿ ಒಂದು ಪ್ರೀತಿ ವಿಶ್ವಾಸ ಇಟ್ಟುಕೊಂಡಿದ್ದಾರೆ.
ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ರಾಜ್ಯದ ನನ್ನ ರೈತ ಬಂಧುಗಳಿಗೆ ನನಗೆ ಇವತ್ತು ಕೇಂದ್ರದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶದಲ್ಲಿ ನರೇಂದ್ರ ಮೋದಿ ಅವರನ್ನು ಸಹ ನಾವು ಮನವೊಲಿಸಿ, ಏಕೆಂದ್ರೆ ಅವರೇ ಅಂತಿಮ ನಿರ್ಣಯಗಳನ್ನು ಮಾಡಬೇಕು. ರೈತರ ಒಂದು ಬದುಕಿಗೆ ಎಲ್ಲಿ ನಾವು ಎಡವಿದ್ದೇವೆ, ಯಾವ ರೀತಿ ಇವತ್ತು ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತಕ್ಕಂಥದ್ದಕ್ಕೆ ಎಲ್ಲರ ಮನವೊಲಿಸ್ತಕ್ಕಂಥದ್ದಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೇನೆ. ನಮ್ಮ ಪಕ್ಷ ಬೆಳೆದಿರ್ತಕ್ಕಂಥದ್ದೇ, ನಮ್ಮ ಪಕ್ಷ ಉಳಿದಿರ್ತಕ್ಕಂಥದ್ದು. ಯಾವ ಸನ್ಮಾನ್ಯ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಈ ದೇಶದಲ್ಲಿ ಇವತ್ತು ಆಡಳಿತವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ರು. ಅವರ ಹೃದಯದಲ್ಲಿ ಇರ್ತಕ್ಕಂಥದ್ದು ನನ್ನ ಗ್ರಾಮೀಣ ಪ್ರದೇಶದ ನನ್ನ ರೈತ ಬಂಧುಗಳು. ಅವರ ಜೀವನ ಅರವತ್ತು ವರ್ಷದ ಜೀವನ ರೈತರು ರೈತರು ಅಂತಕ್ಕಂಥ ರೈತರ ಬಗ್ಗೆ ಕಾಳಜಿಯನ್ನು ವಹಿಸಿ ಇದ್ದಂಥದ್ದು ಕೇವಲ ನಾಲ್ಕು ವರ್ಷ ಅವರ ಅರವತ್ತು ವರ್ಷದ ರಾಜಕೀಯದಲ್ಲಿ ಅಧಿಕಾರ ನೋಡಿದ್ದು. ಅವರು ಸುದೀರ್ಘವಾಗಿ ರಾಜಕೀಯವನ್ನ ಏನ್ ಮಾಡಿದ್ದಾರೆ, ಅಧಿಕಾರದಲ್ಲಿ ಇರಲಿಲ್ಲ. ನಾವು ತರಣ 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 ಎಲ್ಲ ಎಲ್ಲಾ ವಿಷಯದಲ್ಲೂ ನಾನು ಎಲ್ಲಾ ವಿಷಯದಲ್ಲೂ ಸಮಗ್ರವಾಗಿ ಸಮಗ್ರವಾಗಿ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ರಾಜ್ಯಕ್ಕೆ ಹಲವಾರು ವರ್ಷಗಳ ಅನ್ಯಾಯ ಏನಿದೆ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕೆ ಶುದ್ಧವಾದಂತಹ ಕುಡಿಯೋ ನೀರನ್ನ ಕೊಡಬೇಕಾದಂತದ್ದು ನಮ್ಮ ಕರ್ತವ್ಯವಿದೆ. ನಮ್ಮ ರೈತರಿಗೆ ನಮ್ಮ ರೈತರಿಗೆ ಇವತ್ತು ಕೃಷಿಗೆ ನೀರಿನ ಅವಶ್ಯಕತೆ ಏನಿದೆ, ಚಿಕ್ಕಬಳ್ಳಾಪುರ ಕೋಲಾರದಲ್ಲಿ ನಮ್ಮ ರೈತರು ಅತ್ಯಂತ ಶ್ರಮಜೀವಿಗಳಿದ್ದೀರಿ, ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥವ್ರು ನೀವು. ಹಾಲಿನ ಪ್ರೋತ್ಸಾಹಧನ ಹಲವಾರು, ಒಂದು ನಿಮಿಷ ಅಣ್ಣ, ಹಲವಾರು ವಿಷಯಗಳಲ್ಲಿ ಇವತ್ತು ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ನೆರವನ್ನ ತರಲಿಕ್ಕೆ ಅವಕಾಶ ಇದೆ. ನಾನಿನ್ನೂ ಅಧಿಕಾರವನ್ನ ಸ್ವೀಕಾರ ಮಾಡಿ ಇನ್ನೂ ನನಗೆ ಕೇವಲ ಒಂದು ವಾರ ಆಗಿದೆ. ನಾನು ಮೊದಲು ಇಲ್ಲೇ ಬಂದಿದ್ದೇನೆ, ಯಾಕೆಂದ್ರೆ ನಾನು ತಿಳ್ಕೊಳ್ಳೋದು ಬಹಳ ಇದೆ ಕೇಂದ್ರ ಸರ್ಕಾರದಲ್ಲಿ. ಇದು ಅದನ್ನೇ ಆಗ್ಲೇ ಹೇಳಿದ್ದಲ್ಲ, ನಿರುದ್ಯೋಗದ ಸಮಸ್ಯೆ ಬಗೆಹರಿಸಲಿಕ್ಕೆ ನನಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶ ನಾನು ಒಂದು ನಮ್ಮ ಯುವಕರಿಗೆ ವೇದಿಕೆ ಮುಖಾಂತರ ಹೇಳೋದು, ನಿಮಗೆ ರಾಜ್ಯದೊಳಗೆ ಕೆಲಸ ಕೊಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶದಲ್ಲಿ ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡ ಹುದ್ದೆಗಳನ್ನ ಕೊಡ್ಲಿಕ್ಕೆ ಅವಕಾಶ ಇದೆ, ಕೊಡಿಸ್ಲಿಕ್ಕೆ ಅವಕಾಶ ಇದೆ. ನೀವು ಬೇರೆ ಕಡೆ ಹೋಗ್ಲಿಕ್ಕೂ ನಮ್ಮ ಯುವಕರು ತಯಾರಾಗಬೇಕು. ಇಡೀ ನಾಡಿನ ಜನತೆಯಲ್ಲಿ ಹೇಳ್ತಾರೆ, ಆ ಅವಕಾಶವನ್ನು ಉಪಯೋಗ ಮಾಡ್ಕೊತೇನೆ. ಅದ್ರ ಜೊತೆಗೆ ಇವತ್ತು ನಮ್ಮ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತರಬೇಕು. ನೀರಾವರಿಯ ಸಮಸ್ಯೆಗಳೇನಿದೆ, ಬೆಂಗಳೂರು ನಗರದ ಸಮಸ್ಯೆಗಳೇನಿದೆ, ಇದೆಲ್ಲ ಗೊತ್ತು. ಆದ್ರೆ ನನಗೆ ಸ್ವಲ್ಪ ಕಾಲಾವಕಾಶಗಳು ಬೇಕು. ನಾನು ತೀರ್ಮಾನ ಮಾಡಿದ್ದೇನೆ, ವಾರದಲ್ಲಿ ನಾಲ್ಕು ದಿನ ದೆಹಲಿಯಲ್ಲಿ ಕಚೇರಿನಲ್ಲಿ ಕೂತು ಕೆಲಸ ಮಾಡಬೇಕು ನಾನು ತೀರ್ಮಾನ ಮಾಡಿದ್ದೇನೆ. ಯಾಕೆಂದ್ರೆ ಇಡೀ ದೇಶದ ಜವಾಬ್ದಾರಿ ಇಲಾಖೆಯಲ್ಲಿ ನಾನು ನಿರ್ವಹಣೆ ಮಾಡಬೇಕಾಗಿದೆ. ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜವಾಬ್ ದೇಶದ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ನಮ್ಮ ನಾಡಿನ ಜನತೆಗೆ ಹೆಸರು ತರಬೇಕು. ನಾನು ರೈತರನ್ನ ಹಾಳಾಗಕ್ ಬಿಡಲ್ಲ. ಭಗವಂತ ನನ್ನನ್ನ ಇವತ್ತು ಇವತ್ತು ಈ ಒಂದು ಅವಕಾಶ ಕಲ್ಪಿಸಿಕೊಟ್ಟಿರೋದು, ಮಂಡ್ಯ ಜಿಲ್ಲೆಯ ಜನತೆ ನನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದು, ಏನೋ ನಮ್ಮ ಕುಮಾರಣ್ಣನಿಂದ ಒಳ್ಳೇದಾಗುತ್ತೆ ರಾಜ್ಯಕ್ಕೆ ಅಂತ ಏನ್ ಕಳಿಸಿದ್ದಾರೆ. ನನ್ನ ಸಮಯ ವ್ಯರ್ಥ ಮಾಡೋದಿಲ್ಲ. ಎಲ್ಲಾ ಇಲಾಖೆಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ನಮ್ಮ ರಾಜ್ಯಕ್ಕೆ ಅನುಕೂಲಗಳನ್ನು ತರಲಿಕ್ಕೆ ಸಾಧ್ಯ ಎಲ್ಲವನ್ನ ಸ್ವಲ್ಪ ವಿಷಯ ಕ್ರೋಢೀಕರಿಸಬೇಕು. ನಾನು ಒಂದು ಹದಿನೈದು ಇಪ್ಪತ್ತು ದಿವಸ ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಬಹಳ ದೊಡ್ಡ ಕೆಲಸ ಇದೆ, ಅದು ಅದೆಲ್ಲ ತಿಳ್ಕೋಬೇಕು ನಾನು. ಅದರಿಂದ ಒಂದು ಹದಿನೈದು ಇಪ್ಪತ್ತು ದಿವಸ ಅಲ್ಲೇ ಸ್ವಲ್ಪ ಎಲ್ಲಾ ಇಲಾಖೆಗಳ ಬಗ್ಗೆ ಯಾವ್ಯಾವ ರೀತಿ ನಮ್ಮ ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ತರಬಹುದು ಅದೆಲ್ಲವನ್ನ ಕ್ರೋಢೀಕರಿಸಿ ನಂತರ ನಾನು ವಾರದಲ್ಲಿ ನಾಲ್ಕು ದಿನ ಅಲ್ಲೇನ್ ಕೆಲಸ ಮಾಡ್ತೀನಿ. ಒಂದು ದಿನ ದೇಶದ ಹಲವಾರು ಭಾಗದಲ್ಲಿ ನಮ್ಮ ಇಲಾಖೆಗಳಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಕಾರ್ಖಾನೆಗಳಿದ್ದೇವೆ, ಪಬ್ಲಿಕ್ ಸೆಕ್ಟರ್ ಕಾರ್ಖಾನೆಗಳು, ಇದೆಲ್ಲಕ್ಕೂ ಭೇಟಿ ಕೊಟ್ಟು ಏನೇನ್ ಸಮಸ್ಯೆಗಳಿದೆ ಅವೆಲ್ಲವನ್ನ ಪರಿಹರಿಸ್ತಕ್ಕಂಥದ್ದು, ಹೆಚ್ಚಿನ ರೀತಿಯಲ್ಲಿ ಕೈಗಾರಿಕೆಗಳನ್ನ, ರೈತರ ಭೂಮಿಯನ್ನ ಯಾವುದೇ ರೀತಿಯಲ್ಲಿ ರೈತರ ಕೃಷಿಗೆ ತೊಂದರೆ ಕೊಡದೆ ಕೈಗಾರಿಕೆಗಳನ್ನ ಯಾವ ರೀತಿ ತರಬೇಕು, ಇದೆಲ್ಲವನ್ನ ಯೋಚನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ, ವಾರದಲ್ಲಿ ಒಂದು ದಿನ ಕರ್ನಾಟಕ ರಾಜ್ಯದಲ್ಲಿ ಇರ್ತೇನೆ, ವಾರದಲ್ಲಿ ಒಂದು ದಿನ ಬೇರೆ ರಾಜ್ಯಗಳಿಗೆ ಹೋಗ್ತೀನಿ, ಇನ್ನು ಒಂದು ದಿವಸ ಮಂಡ್ಯ ಜಿಲ್ಲೆಯಲ್ಲಿ ಇರ್ತೇನೆ. ಇಡೀ ರಾಜ್ಯದ ಜನತೆ ಮಂಡ್ಯ ಜಿಲ್ಲೆಯಲ್ಲಿ ಇದ್ರು ಇಡೀ ರಾಜ್ಯದ ಯಾವುದೇ ಭಾಗದ ಜನತೆ, ಸಾಮಾನ್ಯ ಜನರು ನಿಮ್ ಕಷ್ಟ ಸುಖಗಳನ್ನ ಹೇಳಲಿಕ್ಕೆ ಈ ನಿಮ್ಮ ಮನೆಯ ಮಗನ ಬಾಗಿಲು ತೆರೆದಿರ್ತದೆ. ಯಾವುದೇ ನನಗೆ ಇದು ಕೇಳಿ ಬರ್ಬೇಕಾಗಿಲ್ಲ, ಟೈಮ್ ಕೇಳಿ ಬರ್ಬೇಕಾಗಿಲ್ಲ. ನಾಡಿನ ಜನತೆಗೆ ಒಂದು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ, ಯಾವ ಸಂದರ್ಭದಲ್ಲಾದ್ರೂ ನನ್ನನ್ನು ಬಂದು ಭೇಟಿ ಮಾಡಬಹುದು. ಒಂದು ದಿವಸ ಇಲ್ಲೇ ಇರ್ತೀನಿ ಕರ್ನಾಟಕ ರಾಜ್ಯದಲ್ಲಿ. ಒಂದು ಕೆಲವು ಶಿಸ್ತುಬದ್ಧವಾದಂತ ಸಮಯ ವ್ಯರ್ಥ ಮಾಡದೆ ಈ ಒಂದು ಅವಕಾಶ ಏನ್ ದೊರಕಿದೆ, ಈ ಅವಕಾಶದಲ್ಲಿ ನಮ್ಮ ನಾಡಿನ ಅಭಿವೃದ್ಧಿ, ದೇಶದ ಅಭಿವೃದ್ಧಿಗೆ ಎಲ್ಲಾ ರೀತಿಯ ಒಂದು ಪ್ರಾಮಾಣಿಕವಾದ ಸೇವೆಯನ್ನು ಸಲ್ಲಿಸ್ತೇನೆ. ನಿಮ್ಮ ಪ್ರೀತಿನೇ ನನಗೆ ಶಕ್ತಿ, ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿನೇ ನನಗೆ ಶಕ್ತಿ. ಇವತ್ತು ಹಳೆ ಕರ್ನಾಟಕದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಚುನಾವಣೆ ಏನಾಯ್ತು, ಹನ್ನೆರಡು ಕ್ಷೇತ್ರದಲ್ಲಿ ನಮ್ಮನ್ನ ಗೆಲ್ಲಿಸಿದ್ದೀರಿ. ಹನ್ನೆರಡು ಲೋಕಸಭಾ ಕ್ಷೇತ್ರದಲ್ಲಿ ಹದಿನಾಲ್ಕರಲ್ಲಿ ನಮ್ಮ ಭಾಗದಲ್ಲಿ ಒಂದು ಎರಡು ಕ್ಷೇತ್ರಗಳು ನಮ್ಮ ಸ್ವಯಂಕೃತ ಅಪರಾಧ ಇದೆ, ಜನತೆಯ ಅಪರಾಧ ಇಲ್ಲ. ಇದು ನಮ್ಮ ಕೆಲವು ತಪ್ಪುಗಳಿಂದ ಸೋತಿದ್ದೇವೆ, ಅದೆಲ್ಲವನ್ನ ಸರಿಪಡಿಸ್ಕೋತೀನಿ. ಇವತ್ತು ನನಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಈ ಹಳೆ ಕರ್ನಾಟಕದ ನನ್ನ ಜನತೆ ಏನಿದ್ದೀರಿ, ರಾಜಕಾರಣ ನೋಡಿದ್ದೀರಿ ಯಾವ ರೀತಿ ನಡೀತು ಕಳೆದ ಒಂದು ವರ್ಷ ಎರಡು ವರ್ಷದಲ್ಲಿ. ನಾನು ಅದು ಯಾವುದನ್ನು ಚರ್ಚೆಗೆ ಹೋಗೋದಿಲ್ಲ ಈ ರಾಜಕಾರಣದ ಬಗ್ಗೆ. ನನ್ನ ಗುರಿ ಇರೋದು ನನ್ನ ರಾಜ್ಯ, ನನ್ನ ಜನತೆ, ನನ್ನ ನಾಡಿನ ಕಲ್ಯಾಣ. ಅದಷ್ಟೇ ಅಲ್ಲ, ಇವತ್ತು ಉತ್ತರ ಕರ್ನಾಟಕದ ಕಲ್ಯಾಣ ನಗರ, ಕಲ್ಯಾಣ ಜಿಲ್ಲೆ ಅಂತ ಏನ್ ಮಾಡಿದ್ದಾರೆ, ಕಲ್ಯಾಣ ರಾಜ್ಯ, ಅಲ್ಲಿ ಬಡತನ ಏನಿದೆ ಅದೆಲ್ಲವನ್ನ ನೋಡಿದ್ದೇನೆ. ಇಲ್ಲಿ ಆ ಭಾಗದಲ್ಲಿ ಯಾವ ರೀತಿ ಕೈಗಾರಿಕೆಗಳನ್ನು ತರಬೇಕು, ಇದೆಲ್ಲದರ ಬಗ್ಗೆ ನಾನು ಗಮನ ಕೊಡ್ತೀನಿ. ಇವತ್ತು ನಾನು ಬರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ನೀವೆಲ್ಲರೂ ಜೊತೆ ಇವತ್ತು ಸೇರಿ ಇಲ್ಲಿ ನಮ್ಮ ದೇವನಹಳ್ಳಿಯವರು, ಶಿಡ್ಲಘಟ್ಟದವರು, ಈ ಭಾಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ. ಅದ್ರ ಜೊತೆಗೆ ಬೇರೆ ಬೇರೆ ಭಾಗದಲ್ಲೂ ಏನ್ ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಧಕ್ಕೆ ತರಲ್ಲ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವುದೇ ರೀತಿ ಧಕ್ಕೆಯನ್ನ ತರದೆ ನಿಮ್ಮ ಕುಟುಂಬದ ಒಬ್ಬ ಅಣ್ಣನೋ ತಮ್ಮನೋ ಅಂತಕ್ಕಂಥದ್ದನ್ನ ನೂರಾರು ಬಾರಿ ಹೇಳಿದ್ದೇನೆ. ನನಗೆ ಜಾತಿ ಇಲ್ಲ, ಎಲ್ಲ ನನ್ನವರು, ಎಲ್ಲ ನನ್ನವರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು ನಾನು. ಜಾತಿಯ ರಾಜಕಾರಣಕ್ಕೆ ನಾನು ಅವಕಾಶ ಕೊಡಲ್ಲ. ಯಾರೇ ಹಾ ನೇಕಾರರ ದೃಷ್ಟಿನಲ್ಲಿ ಬಹಳ ವಿಷಯಗಳು ಕೇಳೋಣ. ಇವತ್ತು ಮೀನುಗಾರರಿರ್ಬೋದು, ನೇಕಾರರಿರ್ಬೋದು, ಎಲ್ಲಾ ರೀತಿಯ ವೃತ್ತಿ ಮಾಡ್ತಕ್ಕಂಥವ್ರು ಏನಿದ್ದಾರೆ, ಈಗ ನಮ್ಮ ವಿಶ್ವಕರ್ಮ ಸಮಾಜದವ್ರು ಇರ್ಬೋದು, ಹಲವಾರು ರೀತಿಯ ಸಮಸ್ಯೆಗಳೇನಿದೆ, ಶಾಶ್ವತವಾದ ಪರಿಹಾರ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ನೀವು ಈ ಪ್ರೀತಿ ತೋರಿಸಿ ನನಗೆ ಇಲ್ಲೇನ್ ಬರ್ಮಾಡ್ಕೊಂಡಿದ್ದೀರಿ, ಇದೇ ನನಗೆ ಶಕ್ತಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರ್ಲಿ. ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಮನ್ನ ನೀವು ನನ್ನನ್ನ ಭೇಟಿ ಮಾಡಿ ಏನ್ ತಪ್ಪಿದೆ ಅನ್ನೋದನ್ನ ಹೇಳಲಿಕ್ಕೆ ನಿಮ್ಮೆಲ್ಲರಿಗೂ ಅವಕಾಶ ಇದೆ. ನನ್ನ ಹೊಗಳಿದ್ರಾಗಲ್ಲ, ನನ್ನಿಂದ ಏನಾದ್ರು ತಪ್ಪಾಗಿದ್ದಾಗ ನೀವು ನೇರವಾಗಿ ಬಂದು ಅಣ್ಣ ಇದು ನೀನು ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳಿ ನಿಮ್ಗೆ ಹೇಳ್ತಕ್ಕಂಥ ಅಧಿಕಾರ ನಿಮಗಿದೆ. ಆ ಒಂದು ನಿಟ್ಟಿನಲ್ಲಿ ನಿಮ್ ಸಹಕಾರ ಇರಲಿ. ಆದ್ರೆ ಒಂದು ನಾನು ಜಿ ಟಿ ದೇವೇಗೌಡರಿದ್ದಾರೆ, ನಮ್ಮ ಹಲವಾರು ನನ್ನ ಶಾಸಕ ಮಿತ್ರರಿದ್ದಾರೆ, ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿದ್ದಾರೆ. ನಾನು ನಿಖಿಲ್ ಕುಮಾರಸ್ವಾಮಿಗೆ ಹೇಳೋದು, ನಿಖಿಲ್ ಕುಮಾರಸ್ವಾಮಿಗೆ ನಾನು ನಿಮ್ಮೆಲ್ಲರ ಮುಖಾಂತರ ಹೇಳೋದು, ಇವತ್ತು ಹೆಚ್ಚಿನ ಜವಾಬ್ದಾರಿ ಇದೆ. ಪ್ರತಿಯೊಂದಕ್ಕೂ ನಾನು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಬಡ ಜನರ ಜೊತೆಯಲ್ಲಿ ಅವನ ಸಂಬಂಧ ಇಟ್ಕೋಬೇಕು. ಬಡ ಜನರ ಜೊತೆಯಲ್ಲಿ ಸಂಬಂಧ ಇಟ್ಟುಕೊಂಡು ಅವ್ರ ಜೊತೆಯಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರಿದ್ದಾರೆ, ಅವರ ಜೊತೆಗೂಡಿ ಈ ಪಕ್ಷವನ್ನ ಇವತ್ತು ಸದೃಢವಾಗಿ ಬೆಳೆಸಿ, ಈ ಪಕ್ಷ ನಂದಲ್ಲ, ದೇವೇಗೌಡರದಲ್ಲ, ಈ ಪಕ್ಷ ನಿಮ್ಮದು, ನೀವು ಬೆಳೆಸಿರೋ ಪಕ್ಷ ಇದು.
ಈ ಈ ಪಕ್ಷವನ್ನ ಬೆಳೆಸ್ತಕ್ಕಂಥದ್ರಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ದೇಣಿಗೆ ಇವತ್ತು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗ್ತದೆ. ನನ್ನ ಒಂದು ಆಬ್ಸೆನ್ಸ್ ನಲ್ಲಿ ಅದು ಇಡೀ ರಾಜ್ಯದ ಯಾವುದೇ ಭಾಗದಲ್ಲಿ ಯಾರೇ ಕರೆದು ಆ ಕಷ್ಟ ಸುಖದಲ್ಲಿ ಭಾಗಿಯಾಗ್ಲಿಕ್ಕೆ ಹೋಗಬೇಕಾಗ್ತದೆ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ. ಯಾಕೆಂದ್ರೆ ನಾನು ಸ್ವಲ್ಪ ಮದುವೆಗಳಿಗೆ ಕರೆದಾಗ ಹೆಚ್ಚಿಗೆ ಬರ್ತಿದ್ದೆ, ಸ್ವಲ್ಪ ಇತ್ತೀಚೆಗೆ ಆಗ್ತೇ ನಾನು ಬರೋದು ಕಷ್ಟ ಆಗುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ನಮ್ ದೇವನಹಳ್ಳಿ ಅವ್ರದಂತೂ ವಾರದಲ್ಲಿ ನಾಲ್ಕೈದು ಮದುವೆ ಇದ್ದೇ ಇರೋದು. ಎಲ್ಲರೂ ಬರ್ಬೇಕು ಅಂತ ಆಸೆ ಪಡ್ತೀರಿ. ನಾನು ನಿಖಿಲ್ ಕುಮಾರಸ್ವಾಮಿ ಹೇಳೋದು, ನಮ್ಮ ಕಾರ್ಯಕರ್ತರು ವಿಶೇಷವಾಗಿ ಮದುವೆ ಸಂದರ್ಭ ಇರಲಿ, ಸಮಾರಂಭಗಳು, ಯಾರಾದ್ರೂ ನಮ್ಮ ಕಾರ್ಯಕರ್ತರು ಅಕಾಲಿಕವಾಗಿ ಮರಣ ಹೊಂದಂತ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಭೇಟಿ ಕೊಟ್ಟು ಸಾಂತ್ವನ ಹೇಳ್ತಕ್ಕಂಥದ್ದು ಇರ್ಬೋದು. ಇದರಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ಕೊಡೋದ್ರ ಜೊತೆಗೆ ನಮ್ಮ ರಾಜ್ಯದ ಜನತೆಯ ಕಷ್ಟ ಸುಖಗಳೇನಿದೆ ಅದೆಲ್ಲವನ್ನ ಕ್ರೋಢೀಕರಿಸಿ ನನ್ನ ಗಮನಕ್ಕೆ ತರ್ತಕ್ಕಂಥ ಕೆಲಸ ಹಿರಿಯ ನಾಯಕರುಗಳೆಲ್ಲ ಇದ್ದಾರೆ, ಹತ್ತೊಂಬತ್ತು ಜನ ಶಾಸಕರು ಇದ್ದಾರೆ. ಎಲ್ಲರೂ ಜೊತೆಗೂಡಿ ಇವತ್ತು ಈ ರಾಜ್ಯದ ಒಂದು ಬೆಳವಣಿಗೆಗೆ, ಈ ರಾಜ್ಯದ ಸಮಸ್ಯೆ ಎಲ್ಲವನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾನು ಕ್ಷಣವನ್ನ ವ್ಯರ್ಥ ಮಾಡದೆ ಪ್ರಯತ್ನ ಪಡ್ತೀನಿ. ನಿಮ್ ಸಹಕಾರ ಇರ್ಲಿ. ನಾನು ಪ್ರತಿನಿತ್ಯ ನಾನು ಇಲ್ಲಿ ಅಲ್ಲೇ ಇದ್ರು ನನ್ನ ಹೃದಯ ಇಲ್ಲೇ ಇರುತ್ತೆ, ದೇಹ ಮಾತ್ರ ಅಲ್ಲಿರುತ್ತೆ. ಅದರಿಂದ ಮುಂದಿನ ನಿಮ್ಮ ಒಂದು ಆಶೀರ್ವಾದ, ಭಗವಂತನ ಆಶೀರ್ವಾದ. ಆ ಭಗವಂತ ಇವತ್ತೇ ನನಗೊಂದು ಅವಕಾಶ ಕೊಟ್ಟಿದ್ದಾನೆ, ನಿಮ್ಮ ಶ್ರಮದಿಂದ ನಾನೇ ಈ ಜಾಗದಲ್ಲಿದ್ದೇನೆ. ಆದಷ್ಟು ಪ್ರಾಮಾಣಿಕವಾಗಿ ನಮ್ಮ ರಾಜ್ಯದ ಸಮಸ್ಯೆಯನ್ನ ಬಗೆಹರಿಸತಕ್ಕಂಥದ್ದಕ್ಕೆ ಪ್ರಯತ್ನ ಪಟ್ಟು ನಂತರ ಇದರಲ್ಲಿ ಯಶಸ್ವಿಯಾದ ನಂತರ ನಿಮ್ಮೆಲ್ಲರ ಒಂದು ಸನ್ಮಾನ ಸ್ವೀಕಾರ ಮಾಡ್ತೇನೆ. ಅಲ್ಲಿವರೆಗೂ ನನಗೆ ಯಾವ ಸನ್ಮಾನದ ಅವಶ್ಯಕತೆ ಇಲ್ಲ. ನಾನು ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಭಗವಂತನ ಒಂದು ಆಶೀರ್ವಾದದಲ್ಲಿ ನಾನು ಈ ನಾಡಿನ ಒಂದು ಸಮಗ್ರ ಅಭಿವೃದ್ಧಿಗೆ ನನ್ನಿಂದ ಒಂದು ಕಿರುಕಾಣಿಕೆಯನ್ನು ನಾನು ಕೊಡ್ಲಿಕ್ಕೆ ಸಾಧ್ಯವಾಗ್ತಕ್ಕಂಥ ಯಶಸ್ಸನ್ನ ಕಂಡಾಗ ಅವತ್ತು ಬಹುಶಃ ನನಗೆ ನಿಜವಾದಂತ ಒಂದು ಸನ್ಮಾನ, ನಿಜವಾದಂತ ಗೌರವ ನಾನು ನಿಮ್ಮಗಳಿಗೆ ಸಲ್ಲಿಸ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನನ್ನ ಕೆಲಸವನ್ನು ಮಾಡ್ತೇನೆ. ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡ್ಲಿ. ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೆಡಿಎಸ್ ಪಕ್ಷಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ನರೇಂದ್ರ ಮೋದಿ ಅವರಿಗೆ. ನಡೆಯಪ್ಪ ಮುಂದೆ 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 ನಡಿ, ಮುಂದೆ ನಡಿ, ಮುಂದೆ ನಡಿ, ನಡಿ, ನಡಿ. ಆ ಕಡೆ ತಿರುಗಿ, ಆ ಕಡೆ ತಿರುಗಿ, ಆ ಕಡೆ ತಿರುಗಿ, ಆ ಕಡೆ ತಿರುಗಿ, ಅಲ್ಲಿ ನಡೀರಿ, ಅಲ್ಲಿ ನಡಿ, ಅಲ್ಲಿಗೆ, ಇಲ್ಲಿ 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 ನಡಿ, ಇಲ್ಲಿ ನಡೀರಿ, ನಡೀರಿ, ಅಲ್ಲಿ ನಡೀರಿ, ನಡೀರಿ, ಅಲ್ಲಿಗೆ ನಡಿಯಪ್ಪ. ಏ ಡ್ರೈವರ್ ನಡಿಯೋ, ಡ್ರೈವರ್ ನಡಿಯೋ.
ನಾಡು ಕಂಡಂತ ಅಪರೂಪದ ನಾಯಕರಾಗಿ, ರೈತರ ಕಣ್ಮಣಿ, ಈ ರಾಜ್ಯವನ್ನ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಅತ್ಯಂತ ಕಮ್ಮಿ ಅವಧಿಯಲ್ಲಿ ಯಾವ ರೀತಿ ರೈತರ ಪರವಾಗಿ, ಬಡವರ ಪರವಾಗಿ, ನೊಂದಿರ್ತಕ್ಕಂಥ ಶೋಷಿತರ ಪರವಾಗಿ ಪ್ರಾಮಾಣಿಕವಾಗಿ ಅವರಿಗೆ ಸಿಕ್ಕಂತ ಒಂದು ಸಮಯಾವಕಾಶವನ್ನ ಈ ರಾಜ್ಯವನ್ನ ಕಟ್ಟತಕ್ಕಂಥದಕ್ಕೆ ಸಂಪೂರ್ಣವಾಗಿ ಬಳಕೆ ಮಾಡ್ಕೊಂಡಂಥದ್ದು ನೀವು ಬಯಸಿರ್ತಕ್ಕಂಥ ಮನೆ ಮಗ. ನಿಮ್ಮ ಹೃದಯದಲ್ಲಿ ಪ್ರೀತಿಯಿಂದ ಸ್ಥಾನ ಕೊಟ್ಟು, ಹೃದಯವಂತರ ಸ್ಥಾನ ಕೊಟ್ಟು, ಕುಮಾರಣ್ಣ ಅಂತಕ್ಕಂಥ ಪ್ರೀತಿಯ ಒಂದು ನಿಮ್ಮ ನುಡಿಮುತ್ತಿನ ಮಾತುಗಳಿಂದ ಅವ್ರನ್ನೇನ್ ಕರೀತೀರಿ. ಕೇಂದ್ರದ ಸಚಿವರಾಗಿ ಮೊದಲನೇ ಬಾರಿ ರಾಜ್ಯಕ್ಕೆ ಪಾದಾರ್ಪಣೆಯನ್ನು ಮಾಡಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ದೇವನಹಳ್ಳಿ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ನೆಲಮಂಗಲ.